ಎಲ್ಲರಿಗೂ ನಮಸ್ಕಾರ. ಹ್ಯಾಪಿ ಆಗಿರಬೇಕು ಅಂದರೆ ಆಗಾಗ ವ್ಯಾಪ್ತಿ ಪ್ರದೇಶದಿಂದ ಹೊರಗಿರ್ಬೇಕಂತೆ. ಎಷ್ಟು ತಮಾಷೆ ಆಗಿದೆ ಅಲ್ವಾ? ಹಾಗೆ ಅಷ್ಟೇ ಅರ್ಥಗರ್ಭಿತವಾಗಿದೆ ಅಲ್ವಾ? ಏನಂತೀರಾ?
Hello, good morning, welcome welcome back to my YouTube channel, Ammu Raddi YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ತಮ್ಮನೆಲ್ಲ ಆಲ್ರೆಡಿ ನೀವು ನೋಡಿರ್ತೀರಾ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. Yes, we are going to Ooty, ಓಕೆನಾ? ಸೊ ಊಟಿಗೆ ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ನನ್ನ ಒಂದು ಡ್ರೆಸ್ನ ಸ್ಕಿಪ್ ಮಾಡಿಬಿಡಿ.
ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಆಯಿತಾ? ನಾನಿವತ್ತು ಟಾಮ್ ಬಾಯ್ ಥರ ಕಾಣಿಸ್ತಾ ಇದ್ದೀನಿ, ನಂಗೆ ಗೊತ್ತು, ಒಂಥರ ಜಾತ್ರೆ ಜಾತ್ರೆ ಥರ ಕಾಣಿಸ್ತಾ ಇದ್ದೀನಿ ನಾನು. ಓಕೆ, ಅಪಾರ್ಟ್ ಆಫ್ that, ಅದು ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿತ್ತು ಊಟಿಗೆ, ಬಟ್ ಕಾರಣಾಂತರಗಳಿಂದ ಹೋಗೋಕ್ಕಾಗಿಲ್ಲ. ಬಟ್ ಇವಾಗ ತ್ರೀ ಡೇಸ್ ರಜೆ ಇರೋ ಕಾರಣಕ್ಕೋಸ್ಕರ ಇವಾಗ ನಾವು ಊಟಿಗೆ ಹೋಗ್ತಾಯಿದ್ವಿ. ಸೊ ಊಟಿಲಿ ನಂಗೆ ಅಷ್ಟೊಂದು ಅಂದರೆ ಒಂದು ಪ್ಲೇಸಿಗೆ ಹೋದಾಗ ಅಲ್ಲಿ ಇಲ್ಲಿ ಹೋಗಬೇಕು ಚೆನ್ನಾಗಿರುತ್ತೆ ಅನ್ನೋದೊಂದು ಅಷ್ಟೊಂದು ಐಡಿಯಾ ಇಲ್ಲ ನನಗೆ ಊಟಿ ಸೈಡ್ ಹೋಗಬೇಕು ಅಂತಂದರೆ. ಸೊ ಹೋಗ್ತಾ ಹೋಗ್ತಾ ಅಂದರೆ ಪ್ಲ್ಯಾನ್ ಇಲ್ಲ, ಇಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು ಅನ್ನೋದು ಪ್ಲ್ಯಾನ್ ಇಲ್ಲ. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ನೆಕ್ಸ್ಟ್ ಅಲ್ಲಿಂದ ಎಲ್ಲಿಗೆ ಹೋಗಬೇಕು ಅಂತ ಅನಿಸುತ್ತೋ ನೆಕ್ಸ್ಟ್ ಕಂಟಿನ್ಯೂ ಟ್ರಿಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. So keep watching guys, let's go. And ಇವಾಗ ಟೈಮ್ ಎಷ್ಟಾಗಿದೆ ಅಂತಂದರೆ, ಆ್ಯಕ್ಚುಲಿ ಇದೊಂದು ಹೇಳಬೇಕು, ಎರಡೂವರೆಗೆ ಬಿಡೋಣ ಅಂತ ಅಂದ್ಕೊಂಡಿದ್ವಿ ಆಯಿತಾ. ಎರಡೂವರೆ ಹೋಗಿ ನಾನು ವೀಡಿಯೋ ಎಡಿಟ್ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿನೇ ಟೂ ತರ್ಟಿ ಆಗೋಯ್ತು. ಸೊ ನಾನು ಅಲಾರಾಮ್ ಆಫ್ ಮಾಡಿಟ್ಟು ಎಬ್ಬಿಸ್ದೆ, ರಕ್ಷಿತ್ ಎದ್ದೊಳ್ಳಿಲ್ಲ. ಮತ್ತೆ ತ್ರೀ ತರ್ಟಿಗೆ ತ್ರೀ ತರ್ಟಿ ಅವನು ಅಲಾರಾಮ್ ಇಟ್ಟಿದ್ದ. ಸೊ ತ್ರೀ ತರ್ಟಿಗೆ ಎಬ್ಸಿದೆ, ಎದ್ದೊಳ್ಳಿಲ್ಲ. ಏನೋ ಇದು ಇಷ್ಟೊಂದು ಸ್ಮೆಲ್ ಐತೆ ಯಪ್ಪ. ಆ್ಯಕ್ಚುಲಿ ಮೂರು ದಿನ ಮನೇಲಿರಲ್ವಲ್ಲ ನಾವು, ಸೊ ಹಾಗಾಗಿ ಆ ಜಿರಳೆದ್ದು ಸ್ಪ್ರೇ ಇದೆ, ಸೊ ಅದನ್ನ ಹೊಡೆದ್ಬಿಟ್ಟು ಮೂರು ದಿನ ನಾವು ಮನೆ ಮನೇಲಿ ಇಲ್ದಿರೋಕ್ಕೋಸ್ಕರ ಇದೇ ಒಂದು ಒಳ್ಳೆ ಟೈಮು ಅಂದ್ಕೊಂಡು, ಯಪ್ಪ ನೆಕ್ಸ್ಟ್ ಲೆವೆಲ್ ಸ್ಮೆಲ್ ಇದೆ ಇದು. ಸೊ ಮನೇಲಿ ಇರ್ ಇರಲ್ವಲ್ಲ, ಸೊ ಹಾಗಾಗಿ ಇದೇ ಒಂದು ಕರೆಕ್ಟ್ ಟೈಮ್ ಅಂತಂದು ಅದನ್ನು ನಾವು ಜಿರಳೆ ಔಷಧಿ ಹೊಡೆದ್ಬಿಟ್ಟು ಹೋಗ್ತೀವಿ. ತ್ರೀ ಡೇಸ್ ನಾವು ಮನೇಲಿ ಇರಬಾರ್ದು, ಸೊ ಅಂದರೆ ಚೆನ್ನಾಗಿರುತ್ತೆ. ಸೊ ಈಗ ನಾವು ಹೊರಡಬೇಕು. ನಾನೇನೋ ಹೇಳ್ತಿದ್ನಲ್ಲ, ಅಲಾರಾಮ್ ಮೂರುವರೆಗೆ ಒಂದು ಸರಿ ಎಬ್ಬಿಸ್ದೆ, ಎದ್ದೊಳ್ಳಿಲ್ಲ, ಅವ್ನು ಫುಲ್ ಟಯರ್ಡ್ ಆಗಿದ್ನಂತೆ. ಆ್ಯಂಡ್ ನೆಕ್ಸ್ಟು ಮತ್ತೆ ಫೋರ್ ತರ್ಟಿಗೆ ಎಬ್ಬಿಸ್ದೆ, ಆವಾಗ ಎದ್ದೊಳ್ದ. ನನಗೆ ನನಗೆ ಫುಲ್ ನಿದ್ದೆನೇ ಇಲ್ದಂಗೆ ಆಗಿದೆ, ಹೆಡ್ಡೇಕ್ ಬರ್ತಿದೆ ನನಗೆ. ಓ ಇಷ್ಟ ಆಯಿತು ಗೈಸ್. ಇವಾಗ ನಾವು ಹೊರಡಬೇಕು, ಟೈಮ್ ಆಲ್ರೆಡಿ ಫೈವ್ ತರ್ಟಿ ಆಯಿತು. ಲೆಟ್ಸ್
ಸಮಯ ಈಗ ಆರು ಗಂಟೆ ನಲವತ್ತೊಂದು ನಿಮಿಷ. ಬಿಸಿ ಬಿಸಿ ಟೀನ ಕುಡಿಯೋಣ ಗೈಸ್.
ಟೀ ಕುಡಿದ್ವಿ, ಆಮೇಲೆ ಟಿಫಿನ್ ಮಾಡ್ಕೊಂಡು ಹೋಗೋಣ. ನಾನು ಹೆಂಗ್ ಕಾಣಿಸ್ತಾ ಇದ್ದೀನಿ ಅಂದ್ರೆ ಒಳ್ಳೆ ಜಾತ್ರೆ ತರ ಕಾಣಿಸ್ತಾ ಇದೀನಪ್ಪ.
ನಾನ್ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ.
ಡ್ರೆಸ್ಸು ಡ್ರೆಸ್ ಸೆನ್ಸೇ ಇಲ್ದಂಗ ಆಗ್ಬಿಟ್ಟೈತ್ ನನಗೆ.
ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಏನೇನೋ ಹಾಕೊಂಡು ಹುಚ್ಚರ ತರ ಹೋಗ್ತಿದ್ದೀನಿ. ಅಲ್ಲಿ ಕಾಣಿಸ್ತಿದೆ ಗುಡ್ಡ ಬೆಟ್ಟ, ಆ ಬೆಟ್ಟ ಏನು ಕಾಣಿಸ್ತಾನೆ ಇಲ್ಲ, ಫುಲ್ ಕ್ಲೌಡ್ ಅಲ್ಲಿ ಮುಚ್ಕೊಂಡು ಹೋಗ್ಬಿಟ್ಟೈತೆ.
ಕ್ಲೌಡ್ ಅಲ್ಲ, ಏನ್ ಹೇಳ್ತಾರೆ ಹೇಳಕ್ಕೆ ಗೊತ್ತಿಲ್ಲ.
ಹಾ,
ಏನ್ ಹೇಳ್ತಾರೆ? ಮಂಜು
ಮಂಜು ಮಂಜು ಇಲ್ಲ, ಫೋನ್ ಮಾಡಿದ್ದೆ ಬರಲ್ಲ ಅಂದ.
ಮಂಜು ಮಂಜು ಅಲ್ಲ ಲೇ, ಮಂಜು ಮಂಜು.
ಹ್ಮ್, ಅದಕ್ಕೆ ಫಾಗ್ ಅಂತಾರೆ, ಫಾಗ್.
ಹಾ, ಫಾಗ್ ಅನ್ನಕ್ ಬಂದಿಲ್ಲ ಕಣಪ್ಪ ನನಗೆ. ಫುಲ್ ಫಾಗ್ ಅಲ್ಲಿ ಇದೆ.
ನಮ್ ಕಡೆ ಏನಂತಾರೆ ಗೊತ್ತ ಅದಕ್ಕೆ?
ಹಾ, ಕೌಳ ಅದೈತೆ.
ಕವಳ ಕವಳ.
ಕೌಳ ಅಂತಂದ್ರೆ ನಮ್ ಕಡೆಗೆ ಒಂದ್ ಸ್ವಲ್ಪ ಕತ್ಲು ಕತ್ಲು ಅಂತ.
ಎಲ್ಲ ಒಂದೊಂದ್ ಸೈಡಲ್ಲಿ ಕವಳ ಅಂದ್ರೆ ಊಟ.
ಆ ಒಂಥರ ವ್ಯೂ ಸಖತ್ತಾಗೈತೆ ಅದು.
ಗೇಟ್ ಹಾಕಿದ್ದಾರೆ guys, gate gate railway gate. So tiffin ಮಾಡಕ್ ಬಂದಿದ್ವಿ. ಸೊ ಮದ್ದೂರಲ್ಲಿ ಮದ್ದೂರಲ್ಲಿ ಇವಾಗ ಮದ್ದೂರು ವಡ ತಗೊಂಡಿದ್ವಿ. ಇದನ್ನ ಟೇಸ್ಟ್ ಮಾಡಿ ನೋಡೋಣ. ಇಡ್ಲಿ ವಡ ಇಡ್ಲಿ ವಡ.
ಮಂಡ್ಯ ಟೋಲ್ ಒಂದು ಟೋಲ್ ಯಾವ ತರ ಕಾಣಿಸ್ತಿದೆ ನೋಡಿ.
ಟೋಲ್ ಎಲ್ಲ ಇದು ಫೈನಾನ್ಸ್ ಕಡೆಯಿಂದ ಸೇಲು.
ಎಲ್ಲಿ ತನಕ? ಅಲ್ಲಿ ತನಕ ಐತೆ. ಏನಂತೆ ಏನಂದ್ರು?
ಹಾ, ಕಾರ್ ವಿಡಿಯೋ ಮಾಡ್ತಾ ಇದೀಯ ಅಂದ್ರು.
ಹಾ,
ಹ್ಞೂ ಕಾಣ, ನೀನು ಬಂದ್ಬಿಟ್ಟಲ್ಲ ಅದ್ರಲ್ಲಿ.
ಹೆಂಗ್ ಕಾಣಿಸ್ತಿದೆ ನೋಡು ಎಲ್ಲ. ಅಲ್ಲಿ ತನಕ ಕಣ, ಅಲ್ಲಿ ತನಕ ಐತೆ. ಗೈಸ್, ಇಲ್ಲೊಂದು ಚಕ್ಕಡಿ ನಿಂತೈತೆ. ಅಲ್ಲಿ ಒಂದು ಕಬ್ಬು ಕೇಳೋಣ, ಕೊಡ್ತಾರ ಇಲ್ವಾ ನೋಡೋಣ ಬರ್ರಿ. ಇಲ್ಲ ಹಾಕ್ತವ್ರೆ, ಕಬ್ಬು ಕೇಳೋಣ, ಕೊಡ್ತಾರ ಇಲ್ವಾ ನೋಡುವ. ಕೇಳು ಕೇಳು ನೀನೆ, ಮುಂದೆ ಹೋಗಿ ಕೇಳ್ತೀನಿ. ಅಣ್ಣ, ಒಂದ್ ಕಪ್ ಕೊಡ್ತೀರಾ? ಆ ಚಿಕ್ಕದ್ ತಗೊಳ್ಳ? ಚಿಕ್ಕದ್ ಕೊಡಿ ಸಾಕು.
ತಿಂತೀಯಾ?
ಹ್ಮ್
Thanks ಹೇಳ್ತಿದ್ಯಾ ಹಂಗೆ ಗೊತ್ತು.
ಅಣ್ಣ thanks. ಅತ್ಲಾ ಇರೋ ಕಳ್ಸ್ಕೊ.
ಗೊತ್ತು.
ಎಷ್ಟು ಕೋಲ್ಡ್ ಐತೆ ಗೊತ್ತಾ ಇದು? ಹಾ
ಫ್ರಿಜ್ಜಲ್ಲಿ ಬೆಳೆದಾರೆ.
ಹೇ ಹಂದಿ ಕೋಲ್ಡ್ ಐತೆ ಗೈಸ್. ಮಂಡ್ಯದವರು ಕಬ್ಬಿನಷ್ಟೇ ಸ್ವೀಟು ಕೇಳಿದ ತಕ್ಷಣ ಕೊಟ್ರು ಬನ್ನಿ ಅಂತ. ನಾನು ಇನ್ನೂ ಕೇಳೇ ಇರ್ಲಿಲ್ಲ, ಅವ್ರು ಬನ್ನಿ ಬನ್ನಿ ಅಂದ್ರು ತಾನೇ. ಸೊ ನಂಗೆ ತಿನ್ನಂಗಾಗಿತ್ತು, ಅದಕ್ಕೆ ಇಸ್ಕೊಂಡೆ. ಇವಾಗ ತಿನ್ನುವ. ಯಾವ್ದು ಇದು ಹೊಳೆ?
ಕಾವೇರಿ.
ಕಾವೇರಿ. ಓ ಇಲ್ಲ, ಅದೊಂದೇ ತಾನೇ ಆಗ ಇರೋದು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾನು ಯಾವ ತರ ಕೇಳ್ತೀನಿ? May I eat this ನಾವ್? ವಿಶೇಷ ದರ್ಶನ ಟ್ವೆಂಟಿ ರುಪೀಸ್. ಮುಂದ್ಗಡೆ ಆ ಕಡೆಗೆ ಹೋಗಿ ವಿಡಿಯೋ ಮಾಡ್ಬೋದು ಅಂತ. ಸೊ ಇಲ್ಲೆಲ್ಲ ಮಾರ್ಕೆಟ್ ತರ ಇಟ್ಟಿದ್ದಾರೆ ದೇವಸ್ಥಾನ ಈ ಕಡೆಗೆಲ್ಲ. ಚಕ್ಕುತ್ತ
ಹ್ಮ್ ಸಿಕ್ಕಾಪಟ್ಟೆ ಹುಳಿ ಇರುತ್ತೆ.
ಹೌದಾ? ಸೊ ನಾನು ಹೇಳಲಿಲ್ವಾ ಈ ಕಡೆಗೆ ಹೋಗ್ಬೋದು ಅಂತ? ಬಾ ಹೋಗೋಣ ರೀ. ಆಕ್ಚುಲಿ ನಾವ್ ಹಿಂಗ್ ಹೋಗ್ಬಿಟ್ಟೆ ಬರ್ಬೇಕಿತ್ತು ಅನ್ಸುತ್ತೆ.
ಅಲ್ಲಿ ಹೋಗಿ ಕೈಕಾಲು ತೊಳ್ಕೊಂಡು ಸ್ನಾನ ಮಾಡ್ರೆ ಮಾಡ್ಕೊಂಡ್ ಬರ್ತಾರೆ.
ಕೈ ಕಾಲು ತೊಳ್ಕೊಳ್ಳೋದ್ ಬೇಡ, ಹಂಗೆ ಸುಮ್ಮನೆ ಹೋಗ್ ಬರೋಣ.
ಹಾ.
ನಾವಿವಾಗ ಒಂದೇ ನಿಮಿಷದಲ್ಲಿ ನಾವು ಏನ್ ಕೇಳ್ಕೊತೀವೋ ಅದನ್ನ ನೆರವೇರಿಸುವಂತ ಒಂದು ದೇವಸ್ಥಾನ, ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ಸೊ ನಾವು ಇವಾಗ ಎಲ್ಲಿದ್ದೀವಿ ಅಂದ್ರೆ ನಿಮಿಷಾಂಬ ಟೆಂಪಲ್ ಟೆಂಪಲ್ ಅಲ್ಲಿ ಇದ್ದೀವಿ. ಸೊ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ತೋರ್ಸು ಅಲ್ಲಿ. ಸೊ ನಾವು ಅನ್ಕೊಂತಿದ್ವಿ ಮನೇಲೆಲ್ಲ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಇವತ್ತು ಹೋಗೋ ದಿನ ಬಂತು. ಸೊ ಬಂದಿದೀವಿ, ಬನ್ನಿ ಹೋಗೋಣ. ನಿಂಗೆ ಹೆಂಗ್ ಅನಿಸ್ತು?
ಹಾಂ, ಚೆನ್ನಾಗಿ ಅನ್ನಿಸ್ತು, ಸೂಪರ್, ಮಸ್ತ್ ಮಸ್ತ್.
ನಿಂಗೆ ಹೆಂಗ್ ಅನಿಸ್ತು? ಬಟ್ ಕೇಳಿದ್ವಿ, ಯಾವತ್ತು ಬರಕ್ಕಾಗಿರ್ಲಿಲ್ಲ.
ಹಾಂ,
ಕೇಳಿದ ತಕ್ಷಣ ಸಡನ್ ಆಗಿ ಬಂದ್ವಿ.
ಆ್ಯಕ್ಚುಲಿ ನಾನು ಒಂದ್ಸಲ ಬರ್ಬೇಕು ಅಂತ ಅನ್ಕೊಂಡಿದ್ದೆ.
ಹಾ ಹಾ
ಈ ರೋಡ್, ಇದೇ ರೋಡಲ್ಲಿ ಹಿಂಗೆ ಹೋಗಿದ್ವಿ. ಹೋದಾಗ ಹೋದ್ ಸಲ ನಾನು ಹೋಗೋಣ ಅಂತ ಅನ್ಕೊಂಡು ಆಮೇಲೆ ಹೋಗೋಕ್ಕಾಗಲಿಲ್ಲ.
ಹಾ
ಆಮೇಲೆ ಲಾಸ್ಟ್ ಟೈಮ್ ನಾಗೇಂದ್ರ ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ, ಅವಾಗ ನಮ್ಮ ಸರ್ ಹಂಗಂದ್ರು, ಇದಕ್ಕೆ ಸರ್ಗೆ ಫೋನ್ ಮಾಡಿದ್ರೆ ಸರ್ ಹೊರಟಿದ್ರ ಅಂತ ಕೇಳಿ, ಇಲ್ಲ ನಿಮಿಷಾಂಬ ಟೆಂಪಲಲ್ಲಿ ಇದ್ದೀನಿ ಅಂದರು.
ಹಾ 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 ಹಾ
ಆನ್ the way ಅಲ್ಲ ಅಂತ ಇನ್ನೊಂದ್ಸಲ ನೋಡ್ಕೊಂಡು ಯಾವಾಗಾರ ಬರೋಣ ಅಂತ ಅನ್ಕೊಂಡಿದ್ದೆ.
ಹ್ಮ್
ನೋಡಿ ಇವತ್ತು ಬರಂಗಾಯ್ತು.
ಥರ ಚೆನ್ನಾಗಿದೆ ಇಲ್ಲೆಲ್ಲ. ನೀ ಹರಿಯೋ ನೀರು ಹರಿಯೋ ನೀರು ಲೊಕೇಶನ್ ಹೆಂಗಿದೆ ನೋಡಿ, ಸಖತ್ತಾಗಿದೆ ಅಲ್ಲ. ಸೊ ಇದು ಒಂದು ಟೆಂಪಲ್ ಟೆಂಪಲ್ ಲೊಕೇಟ್ ಇಲ್ಲಿಂದ ಈ ಥರ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ಏನೋ ಮನೆ ಕಟ್ಟೋದ ಇದು, ಅಂಕೋಲ ಕಡ್ಡಿ.
ಅಂಕೋಲ ಕಡ್ಡಿ. ಹಾಂ, ಮನೆ ಕಟ್ಟೋದು, ಪೂಜೆ ಮನೆ ಕಟ್ಟೋದು ಪೂಜೆ ಮಾಡ್ತಾರೆ.
ಹಾ
ನಮ್ಮ ಕಡೆ ಇದನ್ನ ಏನದು ಕಾಯಿ ಇಟ್ಬಿಟ್ಟು ಇದು ಮಾಡ್ತಾರೆ ಮನೆಗೆ, ಮನೆ ಸುತ್ತ ಇದು ಮಾಡ್ಬಿಟ್ಟು ಏನೋ
ಜೋರಾಗಿ ಮಾತಾಡ್ಬೇಕು. ಇವಾಗ ಇದನ್ನ ಏನ್ ಮಾಡ್ತಾರೆ? ಇದು ಇಲ್ಲಿ ಏನ್ ಮಾಡೋದು? ಇದನ್ನ
ಅದನ್ನ ಹಂಗೆ ತಗೊಂಡೋಗಿ ಮನೆ ಕಟ್ತಾರೆ.
ಮನೆಗೆ ಕಟ್ಟೋದು. ನಾನು ಏನ್ ಅನ್ಕೊಂಡ್ ಗೊತ್ತಾ, ಮನೆ ಕಟ್ಟೋದು ಅನ್ಕೊಂಡೆ.
ಹಾಂ, ಅಂದರೆ ಇಲ್ಲ, ಮನೆಗೆ ಕಟ್ಬಿಟ್ಟು ಪೂಜೆ ಮಾಡ್ತಾರೆ ಅಷ್ಟೇ. ಕೆಲವ್ರು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾರೆ, ಕೆಲವ್ರು ಇಲ್ಲಿ ಇಟ್ಟು ಪೂಜೆ.
ಬಟ್ ಏನ್ ಗೊತ್ತಾ, ಆ ಇಲ್ಲಿ ದೇವಸ್ಥಾನದೊಳಗಡೆ
ಹಾಂ ಹಾಂ
ಒಳಗಡೆ ಎಲ್ಲ ತರಕಾರಿ ಮಾರ್ತಿದ್ರಲ್ಲ, ಅದೇ ಒಂಥರ ವಿಚಿತ್ರ ಅನ್ನಿಸ್ಲಿಲ್ವಾ?
ಹ್ಞೂ ಹ್ಞೂ ಮಿನಿಮಮ್
ಗಾಯ್ಸ್, ನಾನಿಲ್ಲಿ ಇದು ಸ್ಟಾರ್ ಫ್ರೂಟು ಏನು ಹೇಳ್ತಾರೆ, ಆಮೇಲೆ ಸ್ಟಾರ್ ಫ್ರೂಟು, ಆಮೇಲೆ ನೆಲ್ಲಿಕಾಯಿ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ.
ಅದರಲ್ಲಿ ಎರಡು ಸಲ ಅಂತ ಆಯ್ತಾ
ಬನ್ನಿ ಹೋಗಿ ತಗೊಳ್ಳುವ. ಸ್ಟಾರ್ ಥರ ಕಾಣಿಸ್ತೈತಾ?
ಕಾಣಿಸ್ತೈತಿ. ಒಂದು ಕಡೆ ಮೂಲೆ ಬೆಂಡೈತಿ.
ಹ್ಞೂ
ತಿಂದೇನಾದ್ರು ಕಡ್ದು ಬೆಂಡ್ ಮಾಡಿದ್ದೀನಿ.
ಚೆನ್ನಾಗೈತೆ. ಫಸ್ಟ್ ಟೈಮ್ ತಿಂತಿದ್ದು, ಬಟ್ ಚೆನ್ನಾಗೈತೆ.
Tell me tell me tell me tell me tell me
Everything this is called YouTube YouTuber life. ಹೇಳಕತ್ತೀನಿ ತಡಿ. This is called YouTuber life.
ಹೇಳ ಹೇಳ.
If you if you eat if you eat anything we want video.
ಹಾಂ,
If you go like this <laughs> we want it. This is YouTubers life. ಕಷ್ಟ ಯೂಟ್ಯೂಬರ್ ಲೈಫು ಹೇಳ್ತಾರೆ ಅಷ್ಟೇ.
ಮಂಡ್ಯಕ್ಕೆ ಬಂದ್ಬಿಟ್ಟಿದ್ದೀವಿ, ಕಪ್ ಕೊಟ್ಟವ್ರೆ, ತಿಂತಾಯಿದ್ದೀವಿ.
ಕಬ್ಬು ತಿನ್ನಲ್ಲ, ಕಬ್ಬಿನ ಹಾಲು ಕುಡಿಯಲ್ಲ, ಯಾಕೋ ಆಸೆ ಆಯಿತು ಇಲ್ಲಿ ಬಂದು ತಿನ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ಮದ್ದೂರು ವಡ ತಿನ್ವಲ್ಲ ಹಂಗೆ. ಹ್ಞೂ
ಬೈಕೆ ಬೈಕೆ
ಹ್ಞೂ ಓಯ್ ಸುಮ್ಮನಿರು, ಮತ್ತೆ ಬೈಕೇ ಬೇಕಂತ ವಿಡಿಯೋ ಮಾಡಿ ಮತ್ತೆ ಎಲ್ಲರೂ ಹಂಗೆ ತಿಕ್ಕೊಂಬಿಟ್ಟಾರು.
ತಿಕ್ಕಂಬಿಟ್ರಲ್ಲ, ತಿಳ್ಕೊಂಬಿಟ್ರು. ಕನ್ನಡ ಫಸ್ಟು ಕರೆಕ್ಟಾಗಿ ಮಾತಾಡೋದು ಕಲಿ. ಹಾಂ ಹಾಂ ಹಾಂ
ನಾನು ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಕಣೋ.
ಅಲ್ಲೂ ಕನ್ನಡನೇ ತಾನೇ ಮಾತಾಡೋದು.
ಹ್ಞೂ ಸುಲಿಯಾಕೆ ಆಗ್ತಿಲ್ ಹೋಗತ್ಲಾಗೆ.
ಒಂದೂವರೆ ನಿಮಿಷ ವೀಡಿಯೋನೇ ಆಯ್ತು ಆಲ್ರೆಡಿ. ಸಾಕು ಸಾಕು, ಕೇಳಬೇಡ.
ಸಾಕು. ಸಕ್ಕರೆ ಐತಾ ಇಲ್ವ ಇದು?
ಸಕ್ಕರೆ ಇರಲ್ಲ ಅದ್ರಾಗೆ, ಅದರಿಂದ ಸಕ್ಕರೆ ಮಾಡ್ತಾರೆ.
ಇದು ಸ್ವೀಟ್ ಐತಾ ಇಲ್ವಾ ಅಂತ ಕೇಳಿದ್ದು.
ಕಬ್ಬೇ ಸ್ವೀಟು. ಸ್ವೀಟ್ ಏನು ಮಾಡ್ರೆ ಅದಕ್ಕೆ ಸಕ್ಕರೆ ಹಾಕ್ತಾರೆ. ಆ ಸಕ್ಕರೆ ಮಾಡೋದೇ ಕಬ್ಬಿಂದ.
ಹ್ಞೂ ಹಾಂ ಹಾಂ
ಅಲ್ಲಿ ಬಂದು ನೋಡೊಂದು ಅದ್ರ ಜೊತೆಗೆ
ಬಂದಿಲ್ಲ.
ನೋಡ್ತಿದೀಯ.
ಹ್ಞೂ ನೀನು ತಿನ್ನು.
ಹ್ಞೂ
ಇದೇನೋ ಫೇಮಸ್ ಅಂತಪ್ಪ ಇಲ್ಲಿ, gulkand and bun bun and gulkand.
ಹ್ಞೂ
So famous ಅಂತೆ ಮಾಡ್ಕೊಡ್ತಾ ಇದ್ದಾರೆ. ರಕ್ಷಿ ತಿನ್ಬೇಕಂತೆ. ಸೊ ತಿನ್ಸುವ
ತಿಂತು
ತಿನ್ಸುವ
ತೂ ಹಾಕೊಂಡ್ರೆ ಹಿಂಗೆ
ಮಾಡ್ಲಾ? ಈ ಕಡೆ ಬಾ. ಪ್ಲಸ್ ನಾವು ಇದನ್ನು ಯಾವ ಥರ ಲಾಕ್ ಮಾಡ್ತಿದ್ದೀವಿ ಗೊತ್ತಾ? ಈ ಬೇ ಬ್ಯಾಕ್ ಸೈಡ್ ಹಾಕೊಳ್ಳೋಕ್ಕೂ ಸರಿ ಆಗ್ತಾ ಇಲ್ಲ. ಸೊ ಇದನ್ನು ಈ ಕಡೆ ಬಾ. ಈ ಎಲ್ಲ ಎಷ್ಟು ಮಟೀರಿಯಲ್ಸ್ ಅಪ್ಪ ನಮ್ಮ ಕಡೆ.
ತುಂಬ್ಕೊಂಬರೋದು ಇವರು, ಹೊತ್ಕೊಂಡು ಹೊರಡೋದು ನಾವು.
ಹ್ಞೂ ಡೈಲಾಗ್ ಮೇಲೆ ಡೈಲಾಗು ಹೊಡಿತಾನೆ. ನಾವು ಇದನ್ನು ಏನು ಮಾಡ್ತಿದ್ದೀವಿ ಅಂದರೆ ಇದನ್ನು ಇದ್ರ ಒಳಗಡೆ ಹಾಕ್ಬಿಟ್ಟು ಕಟ್ಟುತ್ತಾ ಇದ್ದೀವಿ. ತೋರಿಸು. ಓ ತಿನ್ನು, ತಿನ್ಬಿಟ್ಟು ಟೇಸ್ಟ್ ತಿನ್ಬಿಟ್ಟು ಟೇಸ್ಟ್ ಹೇಳು.
ಮಸ್ತ್ ಮಸ್ತ್.
ಚೆನ್ನಾಗೈತಾ? ತಿನ್ನು, ಹಂಗೆ ಬೇಡ, ತಿನ್ನು.
ಹ್ಞೂ
ಎಲ್ಲೇ ಸ್ವೀಟ್ ಕಾರ್ನ್ ಇರುತ್ತಲ್ಲ ಅದೇ ತಾನೇ?
ಹ್ಞೂ ಹ್ಞೂ
ಚೆನ್ನಾಗೈತಾ? ಇದು ಫೇಮಸ್ ಅಲ್ಲಿ?
ತುಂಬ ಜನ ಅದೇ ಮಾತಾಡೋದು.
ಹೌದಾ?
ನಾಲ್ಕು ಅಂಗಡಿ ಇವೆ ನಮ್ಮವೇನೆ. ಕೊರಿಯರು ಮಾಡ್ತೀವಿ ಬೇರೆ ಕಡೆ.
ಹೌದಾ?
ಹ್ಞೂ.
ಚೆನ್ನಾಗಿದೆ.
ಜೇನುತುಪ್ಪ, ಹನಿ, ಗುಲ್ಕನು, ರೋಸ್ ಗುಲ್ಕನು, ಡ್ರೈ ಫ್ರೂಟ್ಸು, ಚೆರ್ರಿ ಆಮ್ಲ, ಪಿಕ್ಕಲ್ಸು, puliyogare powder, rose water, herbal water, ಗಂಧದ ಪುಡಿ.
ಹ್ಞೂ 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 ಇದೆಲ್ಲ ನೀವು ತರ್ಸೋದಲ್ವಾ? ತರಿಸ್ತೀರಾ ಅಥವಾ ಏನು?
ಇದು ಸ್ಪೆಷಲ್ ಬಾಟ್ಲು, ಇದು ಹೋಮ್ ಮೇಡು, ಎಲ್ಲ ನಾವೇ ಮಾಡೋದು.
ಹಾಂ, ನೀವೇ ಮಾಡ್ತೀರಾ? ಓಕೆ,
ಹ್ಞೂ
ನೀನು ತಿನ್ನು, ನಂಗೆ ಬೇಡ, ಸಾಕು.
ನಿಮ್ಮೂರಲ್ಲೇ ಇದ್ದೀನಿ.
ಗಾಯ್ಸ್, ನಾವು ಇವಾಗ ಎಲ್ಲಿದ್ದೀವಿ ಗೊತ್ತಾ? ಪಯಣ ಕಾರು ಸಂಗ್ರಹಾಲಯದಲ್ಲಿದ್ದೀವಿ. ಸೊ ನೋಡ್ಬೋದು ಬ್ಯಾಕ್ಗ್ರೌಂಡ್.
ನಾನು.
ಸೊ ಒಳಗಡೆ ಹೋಗಿ ನೋಡೋಣ ಬನ್ನಿ, let's go. ಹಳೆ ಒಂದು ಏನು ಹೇಳ್ತಾರೆ, ರೈಲ್ವೆ ಇತ್ತಲ್ವಾ, ಸೊ ಅದು ಇದು. ಸೊ ಒಳಗಡೆ ಹೋಗೋಣ ಬನ್ನಿ, ಇನ್ನು ಏನೇನಿದೆ ನೋಡುವ. ರಕ್ಷಿಯಲ್ಲಿ ಮಾತಾಡ್ತಾ ಇದ್ದಾನೆ, ಆಲ್ವೇಸ್ ಹೀಸ್ ಬ್ಯುಸಿ. ಸೊ ಇಲ್ಲಿ ನಾನು. ಸೊ ಆ್ಯಕ್ಚುಲಿ ಏನು ಅಂತಂದರೆ, ನಾವು ಡೈರೆಕ್ಟ್ ಊಟಿಗೆ ಹೋಗಿ ಅಲ್ಲಿಂದ ಪ್ಲೇಸ್ ಇದು ಮಾಡೋಣ ಅಂದ್ಕೊಂಡ್ವಿ. ಬಟ್ ಇಲ್ಲಿಂದ ಹೋಗ್ತಾನೇ ಆಲ್ಮೋಸ್ಟ್ ನೋಡ್ತಾನೇ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗೋದು ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. I think three hour ಇದೆ ಇಲ್ಲಿಂದ ಜರ್ನಿ ಮತ್ತೆ. ಓಕೆ, ಹೋಗುವ. ವಿಡಿಯೋ ಮಾಡೋದಾ?
ಹ್ಞೂ ಮಾಡು.
ಹಾಯ್ ಹೇಳಬೇಕು ಕ್ಯಾಮ್ರಾ ಹಿಡಿದ್ರೆ.
ಹಾಯ್.
ಪಯಣ ಅಂತ ಯಾಕೆ ಇಟ್ಟಿದ್ದಾರೆ?
ಹಾಂ, ಟೈರ್ ಹಾಕಿದಾರಲ್ಲ ಅದಕ್ಕೆ ಮೇಲೆ.
<laughs> ಅಂದರೆ ಸಾಕ್ತಾ ಇರೋದು ಅಂತ.
ಹಾಂ, ಇಷ್ಟು ವರ್ಷ ನೋಡಿರೋದ್ರಲ್ಲಿ ಈ ಟೈರು ಮಾಡಿಸ್ದಾಗ್ಲಿಂದ ಇಲ್ಲಿ ತನಕ ಪಂಚರೇ ಆಗಿಲ್ಲ.
ಹಾಂ, ಓ ರಿಯಲಿ?
ಹ್ಞೂ
<laughs> ಪಂಚರ್ ಆಗಿಲ್ಲ ಅಂತೆ ಗಾಯ್ಸ್. ಇದು ಗಾರ್ಡನ್ ಥರನಾ?
ಹ್ಞೂ ಎಲ್ಲ ಗೋಡನ್ ಥರ ಹಳೆ ವಿಗ್ರಹಗಳು ಇಟ್ಟಿದಾರಲ್ಲ ಅದಕ್ಕೆ.
ಏನಾರು ಒಂದು ಹೇಳ್ತಾನೆ ಇವನು.
ಅಯ್ಯೋ, ಏನೋ ಒಂದು ಅದು ಅದು ಗಾರ್ಡನ್, ಅದು ಕಣ್ಣು ಕಾಣುತ್ತೆ ನಿನಗೆ?
ಹಳೆ ವಿಗ್ರಹಗಳು.
ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್ ಇದ್ದರೆ ಕರ್ಕೊಂಡು ಹೋಗ್ತೀನಿ, ಮೂವತ್ತು ರೂಪಾಯಿ ಹೇಳಿದ್ರೆ ವಾಪಸ್ ಕರ್ಕೊಂಡು ಹೋಗ್ತೀನಿ.
ಹಾಂ
ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್ ಇದ್ದರೆ ಕರ್ಕೊಂಡು ಹೋಗ್ತೀನಿ, ಮೂವತ್ತು ರೂಪಾಯಿ ಹೇಳಿದ್ರೆ ವಾಪಸ್ ಕರ್ಕೊಂಡು ಹೋಗ್ತೀನಿ.
ಹಾಂ, ಹೆಂಗಿದ್ರು ಕರ್ಕೊಂಡು ಹೋಗ್ಲೇಬೇಕು ಬಾ.
ಟಿಕೆಟ್ ಚಾರ್ಜ್ ಎಪ್ಪತ್ತೈದು ರೂಪಾಯಿ ಅಡಿಷನ್.
ಪಯಣ. ಓ, ಇಲ್ಲಿ ಹಾಕಿದ್ದಾರೆ ticket price seventy five, additional charges ಅಂದರೆ for camera inside museum three. Oh my god, camera use ಮಾಡಿದ್ರೆ ಒನ್ ಟ್ವೆಂಟಿ ರುಪೀಸ್ ಅಂತೆ. Nine A M to eight P M ticket counter will be close seven thirty.
ಹ್ಞೂ ಚಲೋ.
ಏನು ಮಾಡೋದು?
ಹ್ಞೂ
ವೀಡಿಯೋನು ಮಾಡ್ತಾಯಿದ್ದೀವಿ, ಬಟ್ ಕಾರ್ ಹೆಸರು ನನಗಂತೂ ಗೊತ್ತಿಲ್ಲ.
ಮಯೂರ
ಹೆಂಗೆ ಹೇಳ್ತೀಯಾ? ಅಲ್ಲಿ ಹಾಕಿದಾರಾ?
ಹಿಂದ್ಗಡೆ ಸ್ಟಿಕ್ಕರಲ್ಲಿ ಯಾರ್ದೋ ಹೆಸರು ಬರ್ತೀಯಾರ, ಅದು ಹೇಳಿದ್ದು.
ಮಹೀಂದ್ರ.
ಹಳೇ ಕಾರು. ಹೆಡ್ ಆಫ್ this ಪಯಣ ವೀರೇಂದ್ರ ಹೆಗ್ಗಡೆ.
ಆ ಕಡೆ ಕೊಟ್ಟಿರ್ತಾರಲ್ಲ ಡೀಟೇಲ್ಸ್.
ಹಾಂ, ಡೀಟೇಲ್ಸ್ ಕೊಟ್ಟಿದ್ದಾರೆ. ಹಾಂ, ಎಂಟ್ರೆನ್ಸಿಂದ ಹೆಂಗೆ ಹೆಂಗಿದೆ ಅಂತ.
ನನ್ನ ಬೈಕೆ ಕಾಣಿಸ್ತಿಲ್ಲ.
ನಿನ್ನ ಬೈಕ್ ಕಾಣಿಸ್ತಿಲ್ವಾ? ಇಲ್ಲ ಐತೆ ನೋಡಿ, ಈ ಕಡೆ ಐತೆ. So doctor D Veerendra Heggade ಧರ್ಮಾಧಿಕಾರಿಗಳು. So ಇಲ್ಲಿ ಇಕ್ಕಿದ್ದಾರೆ ಬಾ. Ten thousand B C, three thousand five hundred B evolution wheels. ಈ ವೀಲ್ಸ್ ಎವಲ್ಯೂಷನ್ ಇದೆ ನೋಡಿ ಇಲ್ಲಿ. ಸೊ ಮೊದಲಿದ್ದು ಟೆನ್ ತೌಸಂಡ್ ಬಿ ಸಿ ಇದ್ದು ಅಲ್ಲಿದೆ ನೋಡು,
ಕಲ್ಲಿನ ಚಕ್ರದಿಂದ ಯಾವ್ಯಾವ ಥರ ಟರ್ನ್ ಆಯ್ತು.
ಆ ಥರ ಬಂತು ಅಂತ. ಹಾಂ, ತುಂಬ ಜನ ಇದ್ದಾರೆ, ಅಷ್ಟೊಂದೇನಿಲ್ಲ ಅಲ್ವೇನೋ? ಅಷ್ಟೊಂದು ಜನ ಏನಿಲ್ಲ, ನೀವೇ ಮಾಡ್ಕೊಳ್ಬೋದು. ಡೈನಮೋ. ಸೊ ಇಲ್ಲಿ ಅದು ಲಾಂಗ್ ಕಾರ್ ಬರ್ತಿತ್ತಲ್ಲ, ಅದ್ರದ್ದು ಒಳಗಡೆ ಇತ್ತಿದ್ದು ಅಲ್ಲ.
ಹ್ಞೂ ಹ್ಞೂ
ರಕ್ಷಿ, ನಿನ್ನ ಫೇವ್ರೆಟ್ ಸೆಕ್ಷನ್ ಇದು.
ಎಷ್ಟೆಲ್ಮಿ
ಹಾಂ, ಹಳೇದು ಯಾವ್ದಿದೆ?
ಹಾಂ
ಹಳೇದು ಯಾವುದೋ ಯಾವುದೋ ಅಂತಿದ್ದಲ್ಲ, ಎತ್ಕೊಂಬಿಡು ಇಲ್ಲೇನೆ.
ಆರ್
ಹಾಂ, ಆ್ಯಕ್ಚುಲಿ ಈ ಸೆಕ್ಷನಲ್ಲಿ ನನಗೆ ಇದು ಇಷ್ಟ, ಇದು ಚೆನ್ನಾಗಿದೆ. ನಿನಗೆ ಯಾವ್ದು ಇಷ್ಟ ಇದರಲ್ಲಿ?
ಆ್ಯಕ್ಚುಲಿ ಇದು ಬೆಂಕಿ ಗಾಡಿ ಇದು.
ಯಾವ್ದು ಇದಾ?
ನನ್ನ ಫೇವ್ರೇಟ್ ಗಾಡಿ ಆರ್ ಎಕ್ಸ್ ಅದು ಯಾವತ್ತೂ ಚೇಂಜ್ ಆಗಲ್ಲ.
ಅದು ಇವಾಗಿಲ್ವಾ?
ಹಾಂ ಹಾಂ ಅಂದರೆ ರನ್ನಿಂಗ್ ಇದ್ದಾವೆ ಕೆಲವೊಂದು ಗಾಡಿಗಳು, ಸಿಗಲ್ಲ, ಭಾಳ ಕಷ್ಟ.
ಹಾಂ, ಬಟ್ ಮುಂಚೆ ಇದ್ದಿದ್ದು ಇದು ಇಟ್ಕೊಂಡಿದ್ದಾರೆ.
ಅದು ಸೆಕೆಂಡ್. ಹಾಂ, ಇನ್ನು ಕೆಲವರು ಯೂಸ್ ಮಾಡ್ತಾರೆ, ಒಂದು ಲಕ್ಷ ಕೊಟ್ಟರು ಸಿಗಲ್ಲ ಅದು ಗಾಡಿ.
ಹಾಂ, ಹ್ಞೂ ರೀ, ಇದು ಹೆಂಗಿದೆ?
ಹಾಂ,
ಇದಕ್ಕೆ ನೋಡಲ್ಲಿ ಇದನ್ನ ಹಾಕ್ಯಾರ, ಏನಂತ ಹೇಳ್ತಾರೆ ಅದಕ್ಕೆ?
ಸ್ಮಾಲ್ ಗೇರ್ ಏನಪ್ಪ ಅದು.
ಇದ್ರಿ ಸೀಟ್ ಹತ್ರ.
ಹಾಂ, ಟ್ಯಾಕ್ಟ್ರಲ್ಲಿ ಆ ಥರ ಬರುತ್ತೆ ಆ್ಯಕ್ಚುಲಿ.
ಹ್ಞೂ,
ಆ ಟ್ಯಾಂಕ್ ನೋಡಿ ಎಷ್ಟು ದೊಡ್ಡದೈತೆ.
ಅದೇ ಹಿಂಗೈತೆ.
ಎಲ್ಲ ಹಳೆ ಗಾಡಿಗಳು ಇಲ್ಲಿಂತ್ರ ಪೂರ್ತಿ ಅವೇ ಇದಾವೆ, ನೋಡ್ಬೋದು. ಕೆಳಗಡೆ ಏನಿದೆ ನೋಡೋಣ ಬನ್ನಿ.
ಕೆಳಗಡೆ ಹೋಗ್ಬೋದು ಬಾ.
ಓ, ಕೆಳಗಡೆನೂ ಐತಾ? ಓ ಮೈ ಗಾಡ್, ಏನ್ ಸಖತ್ತಾಗೈತಲ್ಲ ಇದು, ಆಸಮ್. ಗೈಸ್, ಇಲ್ಲಿ ನೋಡಿ ಹಳೇ ಒಂದು ವಸ್ತುಗಳು ಹೇಗೆ, ಹಳೆ ವಸ್ತುಗಳು ಹೇಗಿದಾವಂತೆ. ಇದು ಒತ್ತು ಶಾವಿಗೆ ಮಾಡೋದು, ಅವಾಗ ಹೆಂಗಿತ್ತು ನೋಡ್ಬೋದು ನೀವು. ಈ ಚಕ್ಲಿದಿದೆ ನೋಡಿ, ಇಲ್ಲಿ ಚಕ್ಲಿದು ಚಕ್ಲಿದು.
ಎಲ್ಲರೂ ಅವಾಗೆಲ್ಲ
ಆಮೇಲೆ ಇದು ಏನ್ ಹೇಳು, ಒಗ್ಗರಣೆ ಡಬ್ಬೆ.
ಮನೆ ನೋಡಿ
ಇದು ರೀ ಒಗ್ಗರಣೆ ಡಬ್ಬೆ.
ಮನೆ
ಹಾ, ಇಳಿಗೆ ಮಣೆ, ಇಳಿಗೆ ಮಣೆ ಅಲ್ಲ ಇದು, ತುರೆ ಮಣೆ.
ಎರಡು ಒಂದೇ.
ಏ ಇಳಿಗೆ ಮನೆ, ಇಳಿಗೆ ಮಣಿ ಅಂತಂದ್ರೆ ಆ, ಇದು ಹೆಚ್ಚ್ತಾರಲ್ಲ, ಇದು ಕತ್ತಿ ಇಟ್ಟು ಹಿಂಗಿ ಕತ್ತಿ ಇರುತ್ತೆ ಹಿಂಗೆ, ಅದು ಇಳಿಗೆ ಮನೆ.
ಹಾಂ,
ಇದು ತುರೆ ಮಣೆ ಅದು. ಅಲ್ಲ ಬಾಯಿಲಿ ಇವಾಗ ನಾವೇನೆ ಮ್ಯೂಸಿಯಂ ಅಲ್ಲಿ ಇಟ್ಟಿರೋದನ್ನ ನೋಡ್ತಾ ಇದೀವಿ. ಇನ್ ನಮ್ಮ ಮಕ್ಳ ಕಾಲದಲ್ಲಿ ಇನ್ನು ಹೆಂಗ್ ಹೆಂಗ್ ನೋಡ್ತಾರೋ ಅಲ್ವಾ?
ಮಕ್ಕಳದ್ ಬೊಜ್ಜ ಎಲ್ಲ ಮಾಡಕ್ಕೆ
ಹಾ ಅಲ್ವಾ? ಇದಿದೆ ನಮ್ಮ ಮನೆಯಲ್ಲಿ, ಈ ತರದ್ ಇದೇ ಸೈಜಿಂದ ಇದೆ ಮನೆಯಲ್ಲಿ. ಇದೇ ನೀರ್ ಕಾಯ್ಸೋ ಹಂಡೆನಾ?
ನೋಡಿ, ಕೆಳಗಡೆ ನೀರು ಕಾಯ್ತು, ನೀರು ವಿದ್ಯುತ್.
ಹಾ ಹಾ ಹಾ, ಕರೆಕ್ಟ್. ಅಲ್ಲಿ ಕೊಟ್ಟಿದ್ದಾರೆ ನೋಡಿ picture. What is this?
ಯಾವುದೋ ಪಿಕ್ಚರ್ ಕೊಟ್ಟಿಲ್ಲ.
Gun, gun ಇಡದ ಏನ್ರಿ ಇದು?
ಟ್ರೈನಲ್ಲೇ ಈ ಥರ ಕೊಡ್ತಾರಲ್ಲ
ಈ ಲೈಟಾ?
ಲೈಟು, ಇದು ಟ್ರೈನಲ್ಲಿ ಆ ಥರ ಇದು ಕೊಡ್ತಾರೆ ಗೊತ್ತಾ?
ಹಾ ಹಾ ಹಾ, ಓಕೆ ಓಕೆ. ಈ ಥರದ್ದು ನಮ್ಮ ಮನೇಲಿ ಇದಾವೆ ಇವಾಗ, ಚಟಾಕು, ಪಾವು ಅವೆಲ್ಲ ಇದಾವೆ. ಪರಾತ ಏನಂತ ಕರೀತಾರೆ ಇದಕ್ಕೆ? ಪರಾತ. ಇದೇನ ಸ್ಟುಡಿಯೋ ಕ್ಯಾಮ್ರಾ, ಹಳೆಯ ಕ್ಯಾಮ್ರಾ ಇದು. ಹೆಂಗಿದೆ ನೋಡಿ ಗಾಯ್ಸ್ ಇದು ಕ್ಯಾಮ್ರಾ.
ಕೆಳಗಡೆನೆ ಯಾರು
ಹಾ, ಒಳಗಡೆನೆ ಇನ್ನೊಬ್ಬನ ಕೂಸು. ಇವಾಗ ನಾವು ಮೊಬೈಲಲ್ಲೇ ಎಲ್ಲಾನು ಕ್ಯಾಪ್ಚರ್ ಮಾಡ್ತೀವಿ. ಸಿ ಎಲ್ಲ ಮೊಬೈಲ್ಸ ಇದು.
ಮೊಬೈಲ್ ಅಲ್ಲ ಅದು, ಟೈಪಿಂಗು.
ಟೈಪಿಂಗು, ಬೆರಳಚ್ಚು ಯಂತ್ರ ಹಾಕಿದಾರಲ್ಲ, ಅಮೆರಿಕಾ ನೈನ್ಟೀನ್ ಫೋರ್, ಗಣಕಯಂತ್ರ, the bureau's adding machine.
I think ನಮ್ಮದು ಮ್ಯೂಸಿಯಮ್ದೇ ಒಂದು ವ್ಲಾಗ್ ಆಗುತ್ತೇನಪ್ಪ ಗೈಸ್. ಮ್ಯೂಸಿಯಮ್ದೇ ಒಂದು ವ್ಲಾಗ್ ಆಗ್ಬಿಡುತ್ತೆ ಇವತ್ತು. ಓ, ಇಲ್ಲಿ ಹಳೇ ಒಂದು ಕಾಗದ ಪತ್ರಗಳಲ್ವಾ? ಎಂಥದ್ದು ತಾಳೆಗರಿನಾ? ಮಹಾಭಾರತ ಜನ್ ತಾಳೆಗರಿ. ಓ, ಅಲ್ಲಿದೆ ಕಣೋ, ಏನೇನೋ ಬರ್ದಿದ್ದಾರೆ. ಝೂಮ್ ಮಾಡ್ತೀನಿ ನೋಡು. ಸಿ, ರೂಪ ನಿಗಮದ ಏನೇನೋ ಬರ್ದಿದ್ದಾರೆ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ವೈದ್ಯ ಸಂಗ್ರಹ, ಅದು ಬಂದ್ಬಿಟ್ಟು ವೈದ್ಯ ಸಂಗ್ರಹ, ಅದೇನೋ ಗೊತ್ತಿಲ್ಲ.
That is ink pot.
This one sir?
This is pen and ink.
Yeah yeah okay. ಮಸಿದೌತಿ. ಏ, ಈ ಥರ ಯೂಸ್ ಮಾಡ್ತಿದ್ರಾ? ಹಿಂಗೆ ತಗೊಳ್ಳೋದು, ಹಿಂಗೆ ಬರೆಯೋದು. ರೀ, ನಿಂಗೊಂದು ಚಾಲೆಂಜ್. ಚಾಲೆಂಜ್ ಒಪ್ಕೊಂತೀಯಾ? ಹಾಂ, ಬಾಯ್. ಕರೆಕ್ಟಾಗಿ ಓದೋದನ್ನ ಕರೆಕ್ಟಾಗಿ ಓದ್ಬೇಕು ಇವಾಗ ಅದನ್ನ.
ಯುವ ಸಂವತ್ಸರ ಪಂಚಾಂಗ.
Good, very good. Actually I tried Yuva Samvatsara Panchanga, Mysuru star. So ಇಲ್ಲೆಲ್ಲ ಹಳೇದು ಏನೇನಿದೆ ಎಲ್ಲ ಪತ್ರಗಳಿರ್ಬೋದು, ಪ್ರತಿಯೊಂದನ್ನು ಇದೆ ಇದರಲ್ಲಿ.
ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಾಯಿನ್ಗಳನ್ನ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ತೋರಿಸ್ಲಿಕ್ಕೆ, ಅಷ್ಟು ಕ್ಲಾರಿ ಕ್ಲಿಯರ್ ಆಗಿ ಕ್ಲಾರಿಟಿಯಾಗಿ ತೋರ್ಸೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೀವು ನೋಡಬಹುದು ಒಂದೊಂದು ನಾಣ್ಯಗಳು ಏ ಯಾವ ಯಾವ ಥರ ಇದೆ ಅಂದರೆ ಬೇರೆ ಬೇರೆ ದೇಶದಾಗಿರ್ಬೋದು. ಸೊ ನೋಡಿ, ವಿಚಿತ್ರವಾಗಿ ಡಿಫ್ರೆಂಟ್ ಆಗಿದೆ. ಕೆಲವೊಂದಂತೂ ಕಡ್ಡಿ ಥರ ಇದೆ ಒಂದು, ನೋಡಿ ತೋರಿಸ್ತೀನಿ ಇವಾಗ. ಸಿ, ಇದು ನೋಡಿ ಹೆಂಗಿದೆ. ಇದು ಇದು ಕೂಡ ಕಾಯಿನೇ ಆಯಿತಾ. ಸೊ ನಾನು ನನ್ನ ಕಡೆಗೆ ಎಷ್ಟಾಗುತ್ತೆ ಅಷ್ಟು ತೋರಿಸ್ಲಿಕ್ಕೆ ನಾನು ಟ್ರೈ ಮಾಡಿದ್ದೀನಿ. ನೋಡಿ, ಹಳೇದೆಲ್ಲ ಇದೆ. ಒನ್ ರುಪೀಸ್, ನಮ್ಮ ಇಂಡಿಯನ್ ಒನ್ ರುಪೀಸ್ ಕಾಯಿನ್ ಇದೆ. ಸಿ, ಎಷ್ಟು ಹಳೇದಿದೆ ನೋಡಿ. ನಾನು ಕೂಡ ಕಾಯಿನ್ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಮತ್ತೊಂದು ವ್ಲಾಗಲ್ಲಿ ತೋರಿಸ್ತೀನಿ.
ಜರ್ನಿ ಆಫ್ ಕಾಯಿನ್. ಇದು ನೋಡು, ಫಸ್ಟ್ ಇದು ಉದ್ದಕ್ಕಿದೆ ಅಲ್ಲ, ಇದು ಕಾಯಿನ್ ಅಂತೆ.
ಪ್ಲೇಟ್ ಅದು ನ್ಯೂಟ್ರಲ್
Netherland, Brazil, Nigeria, Central African.
വെറുതെ ഇരിക്കുന്നുണ്ടോ പൗണ്ടില്?
കണ്ട് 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 പന്നിയാ
വാദം പിടിച്ച പുണ്ണ വാദം പിടിച്ച ദേവന്റെ കണ്ണും തലയെല്ലാം
വാ തുറന്ന കൊണ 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 കൊണ.
Fifty dollars.
ഇരുപത് രൂപ കൊടുക്കും.
അല്പം സ്റ്റാമ്പ് കളക്ഷൻ ആവാം.
എന്റെ അടുത്തുണ്ട് കോയിൻ കളക്ഷൻ.
ഇത് ഏതിന്റെ നൂറ് റുപ്യൻ്റെ?
അടിക്കാൻ അടിക്കാൻ അറിയാത്ത അടിക്കാൻ.
ഇങ്ങനെ
നൂറ് റുപ്പീസ്.
നൂറ് രൂപ.
ശ്രീലങ്കടാ പോന്നാ.
അത് മല തമിഴും കറക്റ്റ് നൂറ് റുപ്യ.
കറക്റ്റ് ഇല്ല, അങ്ങനെ പോലെ.
ഈ കോസ്റ്റ് ഇന്ത്യൻ.
The journey of a thousand miles begins with a single step. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಒಂದು ಕಡೆ ಎಲ್ಲಿಗೋ ಹೋಗ್ತೀವಿ ಅನ್ನೋದಾದರೆ ಆ ಒಂದು ಜಾಗ ಎಷ್ಟೇ ಸಾವಿರ ಕಿಲೋಮೀಟ್ರ್ ಆಗಿರಬಹುದು, ಎಷ್ಟೇ ನೂರು ಎರಡು ನೂರು ಕಿಲೋಮೀಟರ್ ಆಗಿರ್ಬೋದು, ಬಟ್ ನಾವು ಮೊದಲನೇದಾಗಿ ಒಂದು ಹೆಜ್ಜೆನ ಡಿಸಿಷನ್, ಹೆಜ್ಜೆ ಅಂದರೆ ಡಿಸಿಷನ್, ಆ ಡಿಸಿಷನ್ ಏನು ತಗೊಳ್ತೀವೋ ಅದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then keep watching. Love you all. Bye.